ಎಲ್ಲರೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 100 ಲೈಕ್ಸ್ನ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ಈ ಒಂದು ವಿಡಿಯೋದಲ್ಲಿ ಸಿಕ್ಕಾಪಟ್ಟೆ ಮಾಹಿತಿಗಳಿರುತ್ತೆ. ಮೊದಲನೇದು ಏನು ಅಂತ ಹೇಳಿದ್ರೆ, ನಾಮಿನೇಷನ್ ಪ್ರೊಸೆಸ್ ಮುಗ್ದಿದೆ, ಸುಮಾರು 6 ಜನ ನಾಮಿನೇಟ್ ಆಗಿದ್ದಾರೆ. ಬಟ್ ಆದ್ರೂ ವೋಟಿಂಗ್ ಪೋಲ್ ಓಪನ್ ಆಗಿಲ್ಲ. ಅದು ಯಾಕಾಗಿಲ್ಲ? ಅದೇ ರೀತಿ ಈ ಒಂದು ವಾರದಲ್ಲಿ ಆ ವೋಟಿಂಗ್ ಪೋಲ್ ಓಪನ್ ಆಗಲಿ ಆಗದೆ ಇರಲಿ, ಇಬ್ಬರು ಕಂಟೆಸ್ಟೆಂಟ್ಗಳು ಮನೆಯಿಂದ ಆಚೆಗೆ ಹೋಗ್ತಿದ್ದಾರೆ. ಅವ್ರು ಯಾರು, ಯಾಕೆ ಹೋಗ್ತಿದ್ದಾರೆ? ಮತ್ತೆ ಅದೇ ರೀತಿ ಯೂಶುವಲಿ ಶನಿವಾರ ನಡೀತಿದ್ದಂತಹ ವಾರದ ಕತೆ ಕಿಚ್ಚನ ಜೊತೆ ಒಂದು ಎಪಿಸೋಡ್ ಶೂಟಿಂಗು ನಾಳೆನೇ ನಡೀತಿದೆ. ಅಂದ್ರೆ ಶುಕ್ರವಾರನೇ ಆ ಶೂಟ್ ನಡೀತಿದೆ. ಅದ್ಯಾಕೆ? ನನಗೆ ಬಂದಿರುವಂತಹ ಮಾಹಿತಿ ಪ್ರತಿಯೊಂದು ನಿಮ್ಗೆ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡಿದ್ರೆ ನೋಡಿ. ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ದಯವಿಟ್ಟು ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ವಿಡಿಯೋ ಕೊನೆವರೆಗೂ ನೋಡಿದ್ರೆ ನನಗೆ ಯೂಟ್ಯೂಬ್ ಅಲ್ಲಿ ಅಮೌಂಟ್ ಜನರೇಟ್ ಆಗುತ್ತೆ. ಈ ಅಮೌಂಟ್ ಅನ್ನ ನಾನು ಏನಕ್ಕೆ ಬಳಕೆ ಮಾಡ್ಕೋತೀನಿ ಅಂತ ಹೇಳಿದ್ರೆ, ಪ್ರತಿ ವಾರ ನಾನು ದೇವಸ್ಥಾನಗಳನ್ನ ಕ್ಲೀನ್ ಮಾಡಕ್ ಹೋಗ್ತೀನಿ ಆಲ್ ಓವರ್ ಕರ್ನಾಟಕದಲ್ಲಿ. ಸೊ ಆ ಒಂದು ಕೆಲಸ ನೀವು ನೋಡ್ಬೇಕಂತ ಹೇಳಿದ್ರೆ, icon venky online ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ID ಇದೆ, ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ ನಾನು ಯಾವ ರೀತಿ ಕೆಲಸ ಮಾಡ್ತಿದ್ದೀನಿ ಅಂತ. ಸೊ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ವಿಡಿಯೋ ಕೊನೆವರೆಗೂ ನೋಡಿದ್ರೆ ಇನ್ನ ಜಾಸ್ತಿ ನಮ್ಮ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡೋಕ್ಕೆ ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗುತ್ತೆ. ಸೊ ತಡ ಮಾಡಿದ್ರೆ ವಿಡಿಯೋ ಒಳಗಡೆ ಹೋಗೋಣ. ಸೊ ಈ ವಾರದಲ್ಲಿ 6 ಜನ ನಾಮಿನೇಟ್ ಆಗಿದ್ರೆ ಯಾರ್ಯಾರು ಅಂತ ಹೇಳಿದ್ರೆ, ಅಶ್ವಿನಿ ಅವರು, ಚೈತ್ರ ಅವರು, ಮಾಳು ಅವರು, ರಜತ್ ಅವರು, ಧನುಷ್ ಅವರು ಮತ್ತೆ ಸ್ಪಂದನ ಅವರು 6 ಜನ ನಾಮಿನೇಟ್ ಆಗಿದ್ದಾರೆ. ಬಟ್ ಇನ್ನೂ ವೋಟ್ ಪೋಲ್ ಓಪನ್ ಆಗಿಲ್ಲ. ರೀಸನ್ ಏನು ಅಂತ ಹೇಳಿದ್ರೆ, 2 ರೀಸನ್ ಇದೆ. ಸೊ ಈ ಒಂದು ನಾಮಿನೇಷನ್ಸ್ ಅಲ್ಲಿ 2 ಕ್ಯಾಟಗರಿ ಪೀಪಲ್ಸ್ ಇದ್ದಾರೆ. ಒಂದು ಬಂದ್ಬಿಟ್ಟು ಬಿಗ್ ಬಾಸ್ನ ದತ್ತಪುತ್ರಿ ಆದಂತಹ ಸ್ಪಂದನ ಅವರು, ಇನ್ನೊಂದು ಬಂದ್ಬಿಟ್ಟು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂತಹ ಚೈತ್ರ ಅವರು ಮತ್ತೆ ರಜತ್ ಅವರು. ಸೊ ಅವರಿಬ್ಬರು ನಾಮಿನೇಟ್ ಆಗಿರೋ ಒಂದು ಕಾರಣದಿಂದ ಬಿಗ್ ಬಾಸ್ ಅವ್ರು ಏನಾದ್ರು ಆ ವೋಟಿಂಗ್ ಪೋಲ್ ಓಪನ್ ಮಾಡಿಲ್ವಾ ಅಂತ ತುಂಬಾ ಜನದ ಒಂದು ಅನುಮಾನ. ಸೊ ಅದಕ್ಕೆ ನಾನು ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಅದು ಒಂದು ರೀಸನ್ ಅನ್ಕೊಳ್ಳಿ. ಮತ್ತೆ ಇನ್ನೊಂದು ಬಿಗ್ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಸೊ ಮುಂದಿನ ವಾರ ಒಂದು ಫ್ಯಾಮಿಲಿ ವೀಕ್ ಇದೆ. ಬಟ್ ಆ ಒಂದು ರೀಸನ್ ಇಂದ ರೆಗ್ಯುಲರ್ ಕಂಟೆಸ್ಟೆಂಟ್ ಯಾರಿದ್ದಾರೋ ಅವ್ರನ್ನ ಎಲಿಮಿನೇಷನ್ ಮಾಡ್ದಿರಾ ಒಂದು ಸಾಫ್ಟ್ ಕಾರ್ನರ್ ಇಂದ ಫ್ಯಾಮಿಲಿಗಳು ಬಂದು ಮೀಟ್ ಮಾಡೋ ರೀತಿ ಒಂದು ದಾರಿ ಮಾಡ್ಕೊಡ್ತಿದ್ದಾರೆ ಬಿಗ್ ಬಾಸ್ ಅವರು. ನಾನು ಹೇಳ್ತಿರೋದನ್ನ ಗಮನವಾಗಿ ನೆನೆಸ್ಕೊಳ್ಳಿ. ಓನ್ಲಿ ನಾನು ಹೇಳಿದ್ದು ರೆಗ್ಯುಲರ್ ಕಂಟೆಸ್ಟೆಂಟ್ಗಳು, not about wild card ಕಂಟೆಸ್ಟೆಂಟ್ಗಳು. ಅಂದ್ರೆ ಚೇತು ಅವ್ರ ಬಗ್ಗೆ ಮತ್ತೆ ರಜತ್ ಅವ್ರ ಬಗ್ಗೆ ನಾನು ಅವ್ರ ಬಗ್ಗೆ ಮಾತಾಡ್ತಿಲ್ಲ, ಯಾಕಂತ ಹೇಳ್ಬಿಟ್ಟು ಮುಂದೆ ಹೇಳ್ತೀನಿ. ಸೊ ಇವ್ರು ಯಾರಿದ್ದಾರೆ ಇವಾಗ, ಚೈತ್ ಅವ್ರನ್ನ ಮತ್ತೆ ರಜತ್ ಅವ್ರನ್ನ ಹೊರತುಪಡಿಸಿ ಇನ್ಯಾರು 4 ಜನ ಇದ್ದಾರೋ, ಅಶ್ವಿನಿ ಅವರು, ಸ್ಪಂದನ ಅವರು, ಧನುಷ್ ಅವರು ಮತ್ತೆ ಮಾಳು ಅವರು, ಇವ್ 4 ಜನರಲ್ಲಿ ಕಂಪಲ್ಸರಿ ಒಬ್ರು ಆಚೆಗೆ ಹೋಗ್ತಿದ್ರು. ಅದರಲ್ಲೂ ಕೂಡ ಹೈಯೆಸ್ಟ್ ಚಾನ್ಸ್ ಇದ್ದಿದ್ದು ಸ್ಪಂದನ ಅವ್ರಿಗೆ ಹೈಯೆಸ್ಟ್ ಚಾನ್ಸ್ ಇತ್ತು. ಈ ವಾರದಲ್ಲಿ ಏನಾದರೂ ವೋಟಿಂಗ್ ಓಪನ್ ಮಾಡಿ ಎಲಿಮಿನೇಷನ್ ಆಗಿದ್ದಿದೆ, ಮಿನಿಮಮ್ 90% ಸ್ಪಂದನ ಅವರು ಆಚೆಗೆ ಹೋಗ್ತಿದ್ರು. ಬಟ್ ಬಿಗ್ ಬಾಸ್ ಕಡೆಯಿಂದ ಆಗಿರ್ಬೋದು, ಕಲರ್ಸ್ ಕನ್ನಡ ವಾಹಿನಿಯಿಂದ ಅವರೊಂದು ಸಪೋರ್ಟ್ ಇಂದ ಸ್ಪಂದನವನ್ನ ಏನಾದ್ರು ಅಲ್ಲೇ ಉಳಿಸ್ಕೊಂಡು ಬೇರೆಯವ್ರನ್ನ ಏನಾದ್ರು ಕಳಿಸ್ಬೇಕು ಅಂತ ಹೇಳಿದ್ರೆ, ಅವ್ರಿಗೆ ಇನ್ನೊಂದು ಸಾಫ್ಟ್ ಟಾರ್ಗೆಟ್ ಯಾರಿದ್ದು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅದು ಮಾಡೋರು. ಅಶ್ವಿನವ್ರು ಹೆಂಗೂ ಎಲಿಮಿನೇಟ್ ಆಗಲ್ಲ, ಪಕ್ಕಾ ಸೇವ್ ಆಗೋರು. ಧನುಷ್ ಅವರು ಆಲ್ಮೋಸ್ಟ್ ಸೇವ್ ಆಗ್ತಿದ್ರು. ಬಟ್ ಸ್ಪಂದನಾಗೂ ಮಾಡೋರ್ಗೆ ಕಂಪೇರ್ ಮಾಡಿದ್ರೆ ಸ್ಪಂದನ ಅವ್ರನ್ನ ಅಲ್ಲಿ ಇಟ್ಕೊಂಡು ಇನ್ಯಾರನ್ನಾದ್ರು ಆಚೆ ಕಳಿಸ್ಬೇಕು ಅಂತ ಹೇಳಿದ್ರೆ ಅದು ಮಾಡೋರು ಮಾತ್ರ. ಸೊ ಮಾಡೋರ್ನೇನಾದ್ರು ಅವ್ರು ಆಚೆ ಕಳಿಸ್ಬಿಟ್ರೆ ಡೆಫಿನೆಟ್ಲಿ ಉತ್ತರ ಕರ್ನಾಟಕ ಕಡೆ ಆಲ್ಮೋಸ್ಟ್ ಬಿಗ್ ಬಾಸ್ ನೋಡಿದ್ರೆ ಬಿಟ್ಬಿಡ್ತಾರೆ ತುಂಬಾ ಜನ. ಆ ಒಂದು ರೀಸನ್ ಇಂದ ಅವರ TRPಗೆ ಕಂಪಲ್ಸರಿ ಒಂದು ಹೊಡೆತ ಬೀಳುತ್ತೆ. ಆ ಒಂದು ರೀಸನ್ ಇಂದ ಅವ್ನು ಸೇವ್ ಮಾಡಿದ್ರು. ಸೊ ಇವಾಗ ಚೈತ್ರ ಅವರು ಮತ್ತೆ ರಜತ್ ಅವ್ರ ಬಗ್ಗೆ ಮಾತಾಡೋಣ. ಸೊ ನೀವು ಸ್ವಲ್ಪ ರೀಕಾಲ್ ಮಾಡ್ಕೊಳ್ಳಿ, ಅವರು ಬಿಗ್ ಬಾಸ್ ಮನೆಗೆ ಯಾವಾಗ ಬಂದ್ರು ಉಗ್ರ ಮಂಜು ಅವರ ಬ್ಯಾಚುಲರ್ ಪಾರ್ಟಿಯಿಂದ, ಆ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಒಳಗಡೆ ಇವರಿಬ್ಬರು ಬಂದಿದ್ದಾರೆ, ಬಟ್ ಆದ್ರೂ ಇಲ್ಲೊಂದು ಟ್ವಿಸ್ಟ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಒಂದು ಫುಲ್ ಸ್ಟಾಪ್ ಇಡ್ತಾರೆ. ಅದಾದ್ಮೇಲೆ ಆಲ್ಮೋಸ್ಟ್ 2 ಪಂಚಾಯತಿ ನಡೀತು, ಕಿಚನ್ ಪಂಚಾಯತಿ, ಬಟ್ ಯಾವುದೇ ರೀತಿ ಅದ್ರ ಬಗ್ಗೆ ಮಾತಾಡಲಿಲ್ಲ ಸರ್. ಸೊ ಇವಾಗ ಈ ವಾರದಲ್ಲಿ ಅದ್ರ ಬಗ್ಗೆ ಮಾತಾಡೋ ಒಂದು ಸಮಯ ಬಂದಿದೆ. ಅದೇನು ಅಂತ ಹೇಳಿದ್ರೆ, ನೀವು ಚೆನ್ನಾಗಿ ನೆನಪು ಮಾಡ್ಕೊಳ್ಳಿ, ಚೈತ್ರ ಅವರು ಮತ್ತೆ ರಜತ್ ಅವರು ಬಿಗ್ ಬಾಸ್ ಮನೆಗೆ ಬಂದಾಗ್ಲಿಂದ ಇದುವರೆಗೂ ಯಾವ ವೀಕಲ್ಲೂ ಕೂಡ ಅವ್ರಿಗೆ ನಾಮಿನೇಷನ್ಸೇ ಹೋಗಿಲ್ಲ. ಸೊ ಅವರು ಬಂದಿದ್ದ ಮೊದಲನೇ ವಾರ ನಾಮಿನೇಷನ್ಸ್ ಪ್ರಕ್ರಿಯೆ ನಡೆಯುವಾಗ ಅವರಿಬ್ರು ಚೇರ್ ಮೇಲೆ ಕುತ್ಕೊಂಡಿದ್ರು, ನಿಮಗೆಲ್ಲ ನೆನಪಿದೆ ಅನ್ಕೊಂತಾ ಇದ್ದೀನಿ. ಬಟ್ ಈ ವಾರದಲ್ಲಿ ನಾಮಿನೇಷನ್ಸ್ ಅಂತ ಬಂದಾಗ ಅವರಿಬ್ರು ನಾಮಿನೇಟ್ ಆಗಿದ್ದಾರೆ. ಬಟ್ ಈ ವಾರದಲ್ಲಿ ವೋಟ್ ಕೂಡ ಓಪನ್ ಆಗಿಲ್ಲ. ಸೊ ನಾವಿಲ್ಲೇ ಅರ್ಥ ಮಾಡ್ಕೊಬೇಕು, ಬಿಗ್ ಬಾಸ್ ಅವರು ಅವ್ರನ್ನ ಮನೆಗೆ ಕಳಿಸಿರೋದು ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ಲ, ಜಸ್ಟ್ ಅವ್ರು ಕಳಿಸಿರೋದು ಗೆಸ್ಟ್ ಮಾತ್ರ. ಸೊ ಇದನ್ನ ಎಷ್ಟು ಜನ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇದಂತೂ 100% ಸತ್ಯ. ಯಾಕಂತ ಹೇಳ್ತೀನಿ ಕೇಳಿ, ಬಿಗ್ ಬಾಸ್ ಅವರು ಅವ್ರನ್ನ ಪ್ಲಾನ್ ಮಾಡಿ ಕಳ್ಸಿದ್ದು ಜಸ್ಟ್ ಫಾರ್ ಒಂದು ಶೋನ ಕಿಚ್ಚು ಜಾಸ್ತಿ ಮಾಡೋದಕ್ಕೆ ಮಾತ್ರ. ಉಗ್ರ ಮಂಜು ಅವರ ಬ್ಯಾಚುಲರ್ ಪಾರ್ಟಿ ಅಂತ ಬಂದಾಗ ಸ್ವಲ್ಪ TRP ಜಾಸ್ತಿನೇ ಹೋಗಿತ್ತು. ಆ ಒಂದು ಗಿಲೋರ್ ಜೊತೆ ಗಲಾಟೆ ಆಗಿರ್ಬೋದು, ಅದು ಇದೆಲ್ಲ ಆಗಿರ್ಬೋದು. ಮತ್ತು ನೆಕ್ಸ್ಟ್ ವೀಕ್ ಅಂತ ಬಂದಾಗ ಬಿಗ್ ಬಾಸ್ ಅವರು ಎಕ್ಸ್ಪೆಕ್ಟ್ ಮಾಡಿರುವಂತಹ ಒಂದು ಕಂಟೆಂಟ್ ಸಿಕ್ಕಿಲ್ಲ ಇಬ್ಬರಿಂದ. ಬಿಗ್ ಬಾಸ್ ಅವರು ಮೊದಲು ಪ್ಲಾನ್ ಮಾಡ್ಕೊಂಡಿದ್ದು ಓನ್ಲಿ 2 ವೀಕ್ಸ್ ಮಾತ್ರ ಚೈತ್ರ ಮತ್ತೆ ರಜತ್ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಯಾವಾಗ ಒಂದು ವೀಕ್ ಎಲ್ಲ ಫುಲ್ ಅವ್ರ ಕಡೆಯಿಂದ ಒಂದು ಕಂಟೆಂಟ್ ಬರ್ಲಿಲ್ವೋ, ಇನ್ನೊಂದು ವೀಕ್ ಎಕ್ಸ್ಟೆಂಡ್ ಮಾಡಿದ್ರು. ಬಟ್ ಬಿಗ್ ಬಾಸ್ ಮಾತ್ರ ಸಖತ್ತಾಗಿ ಗೆಸ್ ಮಾಡಿದ್ರು. ಮೂರನೇ ವಾರದಲ್ಲಿ ಮಾತ್ರ ಅವ್ರ ಕಡೆಯಿಂದ ಒಂದು ಅನ್ಲಿಮಿಟೆಡ್ ಕಂಟೆಂಟ್ ಸಿಗೋದಕ್ಕೆ ಸ್ಟಾರ್ಟ್ ಆಯಿತು. ಅರ್ಥ ಮಾಡ್ಕೊಬೇಕು ನೀವು, ಈ ವಾರದಲ್ಲಿ ಸಿಕ್ಕಾಪಟ್ಟೆ ಕಿತ್ತಾಡ್ಕೊಂಡಿದ್ದಾರೆ. ಅದು ಕೂಡ ಲಾಸ್ಟ್ ವೀಕಲ್ಲಿ ರಜತ್ ಅವ್ರು ಮಾತಾಡ್ತಿದ್ರೆ ಸಪೋರ್ಟ್ಗೆ ಚೈತ್ರ ಅವ್ರು ಬರೋರು, ಚೈತ್ರ ಅವ್ರು ಮಾತಾಡ್ತಿದ್ರೆ ಸಪೋರ್ಟ್ಗೆ ರಜತ್ ಅವ್ರು ಬರೋರು. ಸೊ ಈ ವೀಕಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಖುದ್ದಾಗಿ ಅವರಿಬ್ಬರೇ ಕಿತ್ತಾಡ್ಕೊಂತ ಇದ್ರು. ಸೊ ಈ ವೀಕಲ್ಲಿ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಒಂದು ಕಂಟೆಂಟ್ ಕೊಟ್ಬಿಟ್ರು. ಸೊ ಆ ಒಂದು ರೀಸನ್ ಇಂದ ಶೋನ ಲೆವೆಲ್ ತುಂಬಾನೇ ಜಾಸ್ತಿ ಆಯಿತು. ಈ ವಾರ ಕೂಡ ಬಿಗ್ ಬಾಸ್ ಮನ್ಸಲ್ಲಿ ಏನಾದ್ರು ಎಕ್ಸ್ಟೆಂಡ್ ಮಾಡಬೇಕು ಇನ್ನೊಂದು ವಾರ ಅನ್ಕೊಂಡಿದ್ರೆ ಅನ್ನೋ ಗೊತ್ತಿಲ್ಲ. ಸೊ ಆ ಒಂದು ರೀಸನ್ ಇಂದಾನೆ ಡೈರೆಕ್ಟ್ ಈ ವಾರದಲ್ಲಿ ಯಾವುದೇ ರೀತಿ ನಾಮಿನೇಷನ್ಸ್ ಪ್ರಕ್ರಿಯೆ ಕೊಟ್ಟಿರ್ಲಿಲ್ಲ. ಅದು ಕೂಡ ನೋಡೋಣ, ಒಂದು ಟೈಮ್ ಮಾಡಬೇಡ ಅಂತ ಹೇಳ್ಬಿಟ್ಟು ಒಂದು ಗೇಮ್ ಮುಖಾಂತರ ಕೊಟ್ಟಿದ್ರು. ಪ್ರತಿ ಸಲ ನಾಮಿನೇಷನ್ಸ್ ಯಾವ ತರ ಆಗ್ತಿತ್ತು, ಪ್ರತಿಯೊಬ್ಬರು ಹೋಗೋರು, ಇಬ್ಬಿಬ್ರು ಹೆಸರು ತಗೊಂಡವರು, ಡೈರೆಕ್ಟ್ ಆಗಿ ಮಾತುಕತೆ ನಡೀತಾ ಇತ್ತು. ಬಟ್ ಈ ಸಲ ಏನ್ ಮಾಡಿದ್ರು, ಬಿಗ್ ಬಾಸ್ ಅವ್ರ ಮೈಂಡ್ ಅಲ್ಲಿ ಇತ್ತು ಆಕ್ಚುಲಿ ಈ ವಾರ ಕೂಡ ಅವ್ರು ಏನಾದ್ರು ಉಳ್ಕೊಂಡ್ರೆ ನೆಕ್ಸ್ಟ್ ವೀಕ್ ಕೂಡ ನಾವು ಕ್ಯಾರಿ ಫಾರ್ವರ್ಡ್ ಮಾಡೋಣ ಅಂತ ಏನಾದ್ರು ಇತ್ತು ಗೊತ್ತಿಲ್ಲ. ಅವ್ರಿಬ್ರು ಬರ್ದೇ ಇರೋ ಪಕ್ಷದಲ್ಲಿ ಈ ವಾರದಲ್ಲಿ ಕೂಡ ಡೈರೆಕ್ಟ್ ನಾಮಿನೇಷನ್ಸ್ ಪ್ರಕ್ರಿಯೆ ಇಡ್ದಿರ ಒಂದು ಗೇಮ್ ಅನ್ನೋದು ಸ್ಟಾರ್ಟ್ ಮಾಡಿದ್ರು. ಆ ಗೇಮಲ್ಲಿ ಯಾರು ಸೋಲ್ತಾರೋ ಅವರು ನಾಮಿನೇಟ್ ಆಗಬೇಕು ಅಂತ. ಬಟ್ ಬ್ಯಾಡ್ಲಿ ಏನಾಯ್ತು ಅಂತ ಹೇಳಿದ್ರೆ ಅವ್ರಿಬ್ರು ನಾಮಿನೇಷನ್ಸ್ ಬಂದ್ಬಿಟ್ರು. ಸೊ ಇವಾಗ ಅವ್ರನ್ನ ಕಳ್ಸಿರೋದು ಬೇರೆ ಉದ್ದೇಶದಿಂದ. ಡೆಫಿನೆಟ್ಲಿ ಏನಾದ್ರು ವೋಟ್ ಪಾಲ್ ಓಪನ್ ಆಯ್ತು ಅಂತ ಹೇಳಿದ್ರೆ ರಜತ್ ಅವರು ಮತ್ತೆ ಚೈತ್ರ ಅವರು ಕಂಪಲ್ಸರಿ ಬಾಟಮ್ ಅಲ್ಲಿ ಇರ್ತಾರೆ, ಅದ್ರಲ್ಲಿ ಮಿಸ್ಸೇ ಇಲ್ಲ. ಅದರಲ್ಲಂತೂ ಒಂದು ಟ್ರೂ ಎಲಿಮಿನೇಷನ್ ಅಂತ ಬಂದಾಗ 90% ಚೈತ್ರ ಅವರು ಆಚೆ ಹೋಗ್ಬೇಕಾಗಿರೋ ಒಂದು ಸಾಧ್ಯತೆ ಬರ್ತಿತ್ತು. ಇದನ್ನೆಲ್ಲ ತಪ್ಪಿಸೋದಕ್ಕೆ, ಅದೇ ರೀತಿ ಅವ್ರನ್ನ ಒಂದು ಮರ್ಯಾದೆಯಿಂದ ಆಚೆ ಕಳ್ಸೋದಕ್ಕೆ ಬಿಗ್ ಬಾಸ್ ಅವರು ಈ ವೀಕ್ ಪ್ಲಾನ್ ಮಾಡಿರೋದು. ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಸರ್ ಅವರ ಬಾಯಿಂದ ಅವ್ರಿಬ್ರು ಬಂದಿರೋದು ವೈಲ್ಡ್ ಕಾರ್ಡ್ ಎಂಟ್ರಿ ಎಲ್ಲ ಜಸ್ಟ್ ಒಂದು ಆಟನ ಕಿಚ್ಚು ಜಾಸ್ತಿ ಮಾಡೋದಕ್ಕೆ ಬಂದಿದ್ದಾರೆ ಅಂತ ಒಂದು ಹೇಳಿಕೆ ಕೊಟ್ಬಿಟ್ಟು ಮನೆಯಿಂದ ಆಚೆ ಕಳಿಸುವಂತಹ ಪ್ರಯತ್ನ ನಡೆಯುತ್ತೆ. ಇದು ನನಗೆ ಸಿಕ್ಕಿರುವಂತಹ ಒಂದು ಮಾಹಿತಿ. ಮತ್ತೆ ಇನ್ನೊಂದು ವಿಚಾರ ನಿಮ್ಗೆ ಹೇಳಿದೆ, ವಾರದ ಕತೆ ಕಿಚನ್ ಜೊತೆ ಒಂದು ಎಪಿಸೋಡ್ ಬಂದ್ಬಿಟ್ಟು ಯೂಶುವಲಿ ಶನಿವಾರ ನಡೀತಾ ಇತ್ತು. ಬಟ್ ಅದು ಈ ಸಲ ಏನಾಗ್ತಿದೆ ಅಂತ ಹೇಳಿದ್ರೆ ನಾಳೆ ಫ್ರೈಡೇನ ನಡೀತಿದೆ ಅಂತ. ಸೊ ಇದ್ಯಾಕೆ ನಡೀತಿದೆ ಅಂತ ಹೇಳಿದ್ರೆ, ಶನಿವಾರ ಮಾರ್ಕ್ ಮೂವಿಗೆ ಸಂಬಂಧಪಟ್ಟಿರುವಂತಹ ಒಂದು ಫಂಕ್ಷನ್ ಇದೆ. ಆ ಫಂಕ್ಷನ್ಗೆ ಸುದೀಪ್ ಸರ್ ಅಟೆಂಡ್ ಆಗುವ ಕಾರಣದಿಂದ ನಾಳೆ ಮೋಸ್ಟ್ಲಿ ನಾಳೆ ನೈಟಲ್ಲೇ ಮುಗಿಸೋ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಅಂದ್ರೆ ಇಷ್ಟು ದಿನ ಶನಿವಾರ ಬೆಳಗ್ಗೆನೇ ಸ್ಟಾರ್ಟ್ ಆಗ್ತಿತ್ತು, ಆಲ್ಮೋಸ್ಟ್ 11 o'clock 10 o'clock ಆ ಮಧ್ಯೆ ಸ್ಟಾರ್ಟ್ ಆಗ್ತಿತ್ತು ಶೂಟಿಂಗು ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ ಸಂಬಂಧಪಟ್ಟಿದ್ದು. ಸೊ ಸ್ಯಾಟರ್ಡೆ ಸಂಡೇಗೆ ಸಂಬಂಧಪಟ್ಟಿರುವಂಥ ಎಪಿಸೋಡು ಅಂದ್ರೆ ಆ ಒಂದು ಫುಲ್ ಪ್ರೊಸೆಸ್ ಏನಿರುತ್ತೆ ಮೋಸ್ಟ್ಲಿ ನಾಳೆ ನೈಟೇ ಅದನ್ನು ಕಂಪ್ಲೀಟ್ ಮಾಡಬಹುದು. ಕಿಚ್ಚ ಸುದೀಪ್ ಸರ್ ಒಂದು ಮಾರ್ಕ್ ಮೂವಿ ಫಂಕ್ಷನ್ ಇದೆ, ಆ ಒಂದು ಕಾರಣದಿಂದ. ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ ಬ್ಯಾಕ್ ಟು ಬ್ಯಾಕ್ ವೀಕ್ಸ್ ಯಾವುದೇ ರೀತಿ ಎಲಿಮಿನೇಷನ್ಸ್ ಇಲ್ದಿರ ಸೇವ್ ಆಗಿ ಬರ್ತಿರುವಂತಹ ಒಂದೇ ಒಂದು ಸೀಸನ್ ಯಾವುದು ಅಂತ ಹೇಳಿದ್ರೆ ಅದು ಇದು 12ನೇ ಸೀಸನ್ ಆಕ್ಚುಲಿ. ಸೊ ಮೊದಲನೇ ಬಾರಿಗೆ ಈ ರೀತಿ 2 ವೀಕ್ ಅಲ್ಲಿ ಕೂಡ ನಾಮಿನೇಷನ್ಸ್ ಇಲ್ದಿರ ಹೋಗ್ತಿದ್ದಾರೆ.
ಸೊ ಒಂದು ಏನು ಅಂತ ಹೇಳಿದ್ರೆ, ಯಾರನ್ನಾದ್ರೂ ಆಚೆ ಕಳಿಸ್ಬೇಕು ಅನ್ನೋ ಒಂದು ಪ್ಲಾನ್ ಇಟ್ಕೊಂಡೆ ಅವ್ರನ್ನ ಯಾವುದೇ ರೀತಿ ವೋಟ್ ಪೋಲ್ ಓಪನ್ ಮಾಡಿದ್ರೆ ಈ ರೀತಿ ಒಂದು ಆಟಗಳು ಆಡ್ತಿದ್ದಾರೆ ಬಿಗ್ ಬಾಸ್ ಅನ್ನೋದು ಇಲ್ಲಿ ಕಂಪ್ಲೀಟ್ ಆಗಿ ನಮ್ಗೆ ಗೊತ್ತಾಗ್ತಿದೆ. ಮತ್ತೆ ಇನ್ನೊಂದು ವಿಚಾರ, so almost 11th week 12th week run ಆಗ್ತಿದೆ. ಇನ್ನೊಂದು 3-4 ವೀಕ್ ಇದೆ ಅಷ್ಟೇ ಫೈನಲ್ಗೆ. ಜನವರಿ 16, 17ಗೆ ಬಿಗ್ ಬಾಸ್ ಫೈನಲ್ ಇರುತ್ತೆ ಅಂತ ಒಂದು ಮಾಹಿತಿ ಇದೆ. ಸೊ ಅಷ್ಟರೊಳಗಡೆ ಇನ್ನೊಂದು 3 ವೀಕ್ 4 ವೀಕ್ ಇರೋದ್ರಿಂದ ಡೆಫಿನೆಟ್ಲಿ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ, ಒಂದು ಡಬಲ್ ಎಲಿಮಿನೇಷನ್ಸ್ ಇರುತ್ತೆ. ಫೈನಲ್ ವೀಕ್ಗೆ 6 ಜನ ಹೋಗ್ತಾರೆ ಅನ್ನೋದೊಂದು ಮಾಹಿತಿ ಇದೆ. ಸೊ ನೋಡ್ಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇನ್ಕ್ಲೂಡಿಂಗು ಸೀಕ್ರೆಟ್ ರೂಮಲ್ಲಿ ಇರೋರ್ನ ಇಬ್ಬರನ್ನು ಸೇರಿಸ್ಕೊಂಡ್ರೆ ಇರೋದು 13 ಜನ. ಈ ವೀಕಲ್ಲಿ ರಜತರು ಮತ್ತೆ ಚೈತ್ರರು ಆಚೆಗೆ ಹೋಗ್ಬಿಟ್ರೆ 11 ಜನ ಇರ್ತಾರೆ. ಇರೋ ಒಂದು 4 ವೀಕಲ್ಲಿ 5 ಜನನ ಆಚೆ ಕಳಿಸ್ಲೇಬೇಕು. ಮಿಡ್ ವೀಕ್ ಎಲಿಮಿನೇಷನ್ ಒಂದಿರುತ್ತೆ, ಒಂದು ವಾರದಲ್ಲಿ ಡಬಲ್ ಎಲಿಮಿನೇಷನ್ಸ್ ಇರುತ್ತೆ. ಸೊ ಫೈನಲ್ ವೀಕ್ಗೆ 6 ಜನ ಇಟ್ಕೊಂತಾರೆ. ಆ ಒಂದು ಪ್ರಕ್ರಿಯೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿದೆ. ಆಲ್ಮೋಸ್ಟ್ ಇದು 90% ನಿಜ ಮಾಹಿತಿ ಅಂತ ನಿಮ್ಗೆ ಈ ಮೂಲಕ ತಿಳಿಸ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಇದು ವಿಚಾರ ಸ್ನೇಹಿತರೆ. ಸೊ ತುಂಬಾ ಜನಕ್ಕೆ ಆ ವೋಟಿಂಗ್ ಪೋಲ್ ಓಪನ್ ಆಗಿಲ್ಲ, ಈ ವಾರದಲ್ಲಿ ಕೂಡ ಎಲಿಮಿನೇಷನ್ಸ್ ಇರುತ್ತಾ ಇಲ್ವಾ ಅಂತ ತುಂಬಾ ಜನಕ್ಕೆ ಒಂದು ಡೌಟ್ಫುಲ್ ಇತ್ತು. ಬಟ್ ರೀಸನ್ ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ ವೀಕಲ್ಲಿ ಫ್ಯಾಮಿಲಿ ವೀಕ್ ಇದೆ. ಆ ಫ್ಯಾಮಿಲಿ ವೀಕ್ಗೆ ರೆಗ್ಯುಲರ್ ಕಂಟೆಸ್ಟೆಂಟ್ ಯಾರಲ್ಲಿ ಇದ್ದಾರೋ ಅವ್ರಿಗೆ ಒಂದು ಆಸೆ ಇರುತ್ತಲ್ವಾ, ನಮ್ಮ ಮನೆಯವರು ಒಳಗಡೆ ಬರಬೇಕು ಅಂತ. ಅದನ್ನ ಫುಲ್ಫಿಲ್ ಆಗಿ ಕಂಪ್ಲೀಟ್ ಮಾಡಿಸೋದಕ್ಕೋಸ್ಕರ, ಅವರ ಡ್ರೀಮ್ನ ಆಸೆನ ಕಂಪ್ಲೀಟ್ ಮಾಡೋಕ್ಕೋಸ್ಕರ ರೆಗ್ಯುಲರ್ ಕಂಟೆಸ್ಟೆಂಟ್ ಯಾರಿದ್ದಾರೋ ಅವ್ರನ್ನ ಇಟ್ಕೊಂತಾರೆ. ಬಟ್ ವೈಲ್ಡ್ ಕಾರ್ಡ್ ಅಂತ ಯಾರಿಬ್ಬರು ಇದ್ದಾರೋ ರಜತ್ ಅವರು ಮತ್ತೆ ಚೈತ್ರ ಅವರು, ಅವ್ರನ್ನ ವೀಕೆಂಡ್ ಅಲ್ಲಿ ಆಚೆ ಕಳಿಸ್ತಾರೆ. ಬಟ್ ಏನು ಅಂತ ಹೇಳಿದ್ರೆ, ಅವ್ರಿಗೆ ಯಾವ ರೀತಿ ಒಂದು ಮಾಹಿತಿ ಇತ್ತೋ ಗೊತ್ತಿಲ್ಲ. ಫ್ಯಾಮಿಲಿ ವೀಕ್ಗೆ ಅವರು ಮನಸ್ಸಲ್ಲಿ ಇದ್ದೇ ಇರುತ್ತೆ. ಆಕ್ಚುಲಿ ಅವರು ಒಂದು ಎಕ್ಸ್ ಕಂಟೆಸ್ಟೆಂಟ್ ಆದ್ರೂ ಒಂದು 21 ದಿನ ಆಲ್ಮೋಸ್ಟ್ 3 ವಾರದಿಂದ ಮನೇಲಿದ್ದಾರೆ. ಅದು ಒಂದು ಅವ್ರಿಗೆ ಅನ್ಸಿರುತ್ತೆ, ನಮ್ಮ ಫ್ಯಾಮಿಲಿ ಕೂಡ ಈ ಸಲ ಕೂಡ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಈ ಒಂದು ಆಟದ ಪ್ರೋಸೆಸ್ ಆದ್ರಿಂದ ಅವರಿಬ್ಬರು ಫ್ಯಾಮಿಲಿನ ಮಿಸ್ ಮಾಡ್ಕೊಂತಾರೆ ಈ ಮನೆಯಲ್ಲಿ. ಇಲ್ಲಿ ಮಿಸ್ ಮಾಡ್ಕೊಂಡು ಡೈರೆಕ್ಟಾಗಿ ಹೋಗ್ಬಿಟ್ಟು ಅವರ ಫ್ಯಾಮಿಲಿನ ಮೀಟ್ ಮಾಡಕ್ಕೆ ಹೋಗ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದು ಇವತ್ತಿನ ವಿಚಾರ. ಯಾರಿಗೇನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದೇ ರೀತಿ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಬರ್ತಾನೆ ಇರುತ್ತೆ. ನಿಮ್ಮ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಗ್ತಿದೆ. ಇದೇ ರೀತಿ ಯಾರೆಲ್ಲ ನೋಡ್ತಿದ್ರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು 4 ಜನ ಶೇರ್ ಮಾಡ್ತೀರಾ, ಸಹಾಯ ಮಾಡ್ತೀರಾ ಅಂತ ಕೇಳ್ಕೊಂತಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.